ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆ ಹಿನ್ನೆಲೆಯಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗರವರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲಾ ಎಲ್ಲ ಒಕ್ಕಲಿಗರ ಸಂಘ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರೊಂದಿಗೆ ಪೂರ್ವಭಾವಿ ಸಭೆ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆಯಿತು. ಶಾಸಕರಾದ ರವಿಕುಮಾರ್ ಗಣಿಗರವರು ಸಭೆಯಲ್ಲಿದ್ದ ಮುಖಂಡರಿಗೆ ಸಲಹೆ ಸೂಚನೆಗಳನ್ನು ನೀಡಲು ಸೂಚಿಸಿದರು.
ಸಲಹೆಗಳನ್ನ ಕೊಡಬೇಕು ಅಂತ ವಿನಂತಿ ಮಾಡ್ಕೊಂತ.
ಒಂದು ನಿಮಿಷ ಮಾತಾಡ್ತೀನಿ. ಅರ್ಧ ರಿಪೀಟ್ ಆಗೋದು ಬೇಡ. ನಿಮ್ದು ಏನು ಕೆಂಪೇಗೌಡ ಇದೆಯಲ್ಲ ಪಾರ್ಕ್ ಅಭಿವೃದ್ಧಿಗೆ ಸರಿನಾ ಕೊಡ್ತಾ ಇದ್ರೆ ಅದರಲ್ಲಿ ಆ ಪಾರ್ಕ್ ಅನ್ನ ತಗೊಂಡು ಸ್ಟ್ಯಾಚುನ ಅಭಿವೃದ್ಧಿ ಮಾಡೋದನ್ನ ಮುಂದಿನ ದಿನಗಳಲ್ಲಿ
5,000 ರೂಪಾಯಿನ ಚೆಕ್ನ ಮುಖಾಂತರ ಸಹಾಯಧನವನ್ನು ಕೂಡ ನಮ್ಮ ಸಂಘದ ವತಿಯಿಂದ ಮಾಡ್ತೀವಿ. ಮತ್ತೆ.
ಮಾಮೂಲಿ 11 ಗಂಟೆಗೆ ಜಿಲ್ಲಾಡಳಿತದ ವತಿಯಿಂದ ಸರ್ಕಾರದ ಕಾರ್ಯಕ್ರಮ ಅಂಬೇಡ್ಕರ್ ಭವನದಲ್ಲಿ ಬೆಳಿಗ್ಗೆ ಎಲ್ಲ ಜನಪ್ರತಿನಿಧಿಗಳು ನಿಮ್ಮ ಎಲ್ಲರ ಸಹಕಾರದಿಂದ ಬೆಳಿಗ್ಗೆ ಏನ್ ಮೆರವಣಿಗೆ ಇದೆ ಆ ಕಾರ್ಯಕ್ರಮ ಅದು ಯಾವುದೇ ರೀತಿಯ ಭಂಗ ಆಗದಂಗೆ ಎಲ್ಲ ಸರ್ಕಾರದ ವತಿಯಿಂದ ನಡೆಯುತ್ತೆ. ಸಂಘ ಸಂಸ್ಥೆಗಳ ಒತ್ತಾಯ ಮತ್ತು ಸಾರ್ವಜನಿಕರ ಒತ್ತಾಯದ ಮೇರೆಗೆ ಅದ್ದೂರಿಯಾಗಿ ಆಗ್ತಿರೋದನ್ನ ನಮ್ಮ ವಿಶ್ವವಿದ್ಯಾನಿಲಯ ಕ್ರೀಡಾಂಗಣದ ಈ ಕಡೆ ಭಾಗದಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಇವರು ನಮ್ಮ ಒಕ್ಕಲಿಗರ ಸಂಘದ ಪ್ರತಿಭಾ ಪುರಸ್ಕಾರ ಮತ್ತೆ ಕೆಂಪೇಗೌಡ ಪ್ರಶಸ್ತಿ ಅಲ್ಲ, ಅದರ ಹೆಸರಲ್ಲಿ 5 ಜನಕ್ಕೆ ಅದಕ್ಕೊಂದು ಸಮಿತಿ ಮಾಡಿ ಯಾರನ್ನ ಆಯ್ಕೆ ಮಾಡ್ಬೇಕು ಅಂತ ಮಾಡಿ 5 ಜನಕ್ಕೆ ಈ ವರ್ಷದಿಂದ ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಅದನ್ನ ಸಂಜೆ ಒಂದು ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ ಏನ್ ಮಾಡ್ಬೇಕು ಅನ್ನೋದನ್ನ ಆಮೇಲೆ ಕೂತು ಡಿಸೈಡ್ ಮಾಡೋಣ. ರಾಜೇಶ್ ರಾಮನ್ ಕೊಡಬೇಕಾ, ಇಲ್ಲ ನಮ್ಮ ಜಾನಪದ ಕಲಾ ಮಾಡ್ಬೇಕಾ, ಕಾಮಿಡಿ ಮಾಡ್ಬೇಕಾ, ಏನ್ ಮಾಡ್ಬೇಕು ಅನ್ನೋದನ್ನ ಮಾಡೋಣ. ಮತ್ತೆ ಖರ್ಚು ವೆಚ್ಚ ಅದು ಹಿಂದೆ ಮುಂದೆ ಎಳ್ಕೊಂಡು ಹೋಗ್ತಾ ಇದ್ರೆ ಮುಂದಕ್ಕೆ ಹೋಗಲ್ಲ. ಎಷ್ಟಾಗುತ್ತೆ ನೀವು ಹಾಕಿ, ಮಿಕ್ಕಿಂದ ನಾನು ಬರ್ಸಿ ಅದ್ದೂರಿ ಕಾರ್ಯಕ್ರಮವನ್ನ ಮಾಡ್ತೀನಿ.
ಒಳ್ಳೆ ಸಲಹೆಯನ್ನ ಕೂಡ ಕೊಟ್ಟಿದ್ದಾರೆ. ಜಿಲ್ಲಾಡಳಿತ ವತಿಯಿಂದ ನಾವು ಯಾಸ್ ಯೂಶುವಲ್ 10 ಗಂಟೆಗೆ ಇಲ್ಲಿ ಮೆರವಣಿಗೆ ಸ್ಟಾರ್ಟ್ ಮಾಡ್ತೀವಿ. ಜನಗಳನ್ನೆಲ್ಲ ಸೇರಿಸಬೇಕಾಗುತ್ತೆ. ಈಗ ಏನ್ ಜವಾಬ್ದಾರಿ ತಗೊಂಡಿದ್ದೀರಲ್ಲ, ಮನೆಯಲ್ಲಿ ನೀವು ಜವಾಬ್ದಾರಿ ತಗೊಂಡಿದ್ದೀರಾ, ಅಷ್ಟು ಜನ ಇಷ್ಟು ಜನ ಕರ್ಕೊಂಡು ಬರ್ಕೊಂಡಿದ್ದೀನಿ ನಾನು, ಮತ್ತೆ ಕೌಂಟ್ ಮಾಡ್ತೀನಿ. ನೀವು ಎಸ್ಕೇಪ್ ಆಗುತ್ತೆ ನಂಗೆ ಗೊತ್ತು ಚೆನ್ನಾಗಿ. ನೀವು ಎಸ್ಕೇಪ್ ಆಗಲ್ಲ. ಅದ್ ಬಿಟ್ಬಿಟ್ಟು ಮನೆ ಕೇಳಿದ್ರೆ ಇವೆಲ್ಲ ನಮ್ಮ ಸರ್, ಈ ಕೃಷ್ಣನ ಕರ್ಕೊಂಬಂದಿಲ್ಲ, ರವೀಂದ್ರನ ಕರ್ಕೊಂಬಂದಿಲ್ಲ ಅಂತ ಹೇಳ್ಬಿಡ್ತೀರಾ. ಬೆಳಗ್ಗೆನೂ ಕೂಡ ಚೆನ್ನಾಗಿ ಮೆರವಣಿಗೆ ಆಗ್ಬೇಕು. ಕನಿಷ್ಠ ಒಂದ್ 2000 ಜನ ಸೇರ್ಕೋಬೇಕು ಮೆರವಣಿಗೆಯಲ್ಲಿ ಉದ್ದಕ್ಕೆ. ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಮುಗಿಸ್ತೀವಿ, ಇಲ್ಲಿ ಬೆಳಗ್ಗೆ ಕಾರ್ಯಕ್ರಮ ಆಗುತ್ತೆ. ಅಲ್ಲಿ ಈಗಾಗಲೇ ಹೇಳಿದಾಗೆ ನಾವೇನ್ ತೀರ್ಮಾನ ಮಾಡಿ ಮಾಡೋಣ. ಇನ್ನು ಮಧ್ಯಾಹ್ನ ಮೇಲೆ ಅಂದ್ರೆ ಸಂಜೆ ಮೇಲೆ ನಮ್ಮ ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲಿ ಏನಿದೆ ಅಲ್ಲಿ ಶಾಮಿಯಾನ ಹಾಕಿಸಿ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾರೆ. ಜೊತೆಗೆ ನಮ್ಮ ಅಶೋಕ್ ಅವರು, ಒಕ್ಕಲಿಗ ಸಂಘದ ನಿರ್ದೇಶಕರು ಅಶೋಕ್ ಜಯರಾಮ್ ಅವರು ಹೇಳಿದ ಹಾಗೆ ಅವರ ಸಂಸ್ಥೆಯಿಂದ ಏನು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಬೇಕು, ಅಲ್ಲಿ ಒಂದು ಸ್ಟೇಜ್ ಕೊಡೋಣ. ಆ ಒಂದು ಕೆಂಪೇಗೌಡ ಜಯಂತಿ ಪ್ರಯುಕ್ತವಾಗಿ ಸ್ಟೇಜ್ ಅಲ್ಲಿ.
ಕೆಂಪೇಗೌಡ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಬೇಕು ಅಂತೇಳಿ ಜಿಲ್ಲಾಡಳಿತದ ವತಿಯಿಂದ ಇವತ್ತು ವಿವಿಧ ಸಂಘ ಸಂಸ್ಥೆಗಳು, ಸಾರ್ವಜನಿಕರು, ಮಂಡ್ಯ ಎಲ್ಲ ನಾಗರಿಕರು, ಪ್ರಗತಿಪರರು, ಸಾಹಿತಿಗಳು, ಹೋರಾಟಗಾರರ ಸಭೆಯನ್ನು ಕರೆದಿದ್ವಿ. ಸರಿಸುಮಾರು 100-150 ಅದಕ್ಕೆ ಬೃಹತ್ ಸಂಖ್ಯೆಯಲ್ಲಿ ಸೇರಿದರು. ಅವರೆಲ್ಲರ ಒಂದೇ ಒಕ್ಕರಳಂದರೆ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತ ಈ ಬಾರಿ 30ನೇ ತಾರೀಕು ಭಾನುವಾರ ನಾವು ಬೆಳಗ್ಗೆ 11 ಗಂಟೆಗೆ ಜಿಲ್ಲಾಡಳಿತದ ವತಿಯಿಂದ ಮೆರವಣಿಗೆ ಮತ್ತು ಅದ್ಧೂರಿ ಉತ್ಸವವನ್ನು ಮಾಡ್ತಾಯಿದ್ದೀವಿ. ಸಂಜೆ ವೇದಿಕೆ ಕಾರ್ಯಕ್ರಮವನ್ನು, ಇನ್ನೊಂದು ವೇದಿಕೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಒಕ್ಕಲಿಗರ ಸಂಘದ ಅವರ ಕೋರಿಕೆ ಮೇರೆಗೆ ಪ್ರಶಸ್ತಿ ಅಲ್ಲ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮತ್ತು 5 ಜನಕ್ಕೆ ವಿವಿಧ ಇದರಲ್ಲಿ ಸಾಧನೆ ಮಾಡಿದವ್ರಿಗೆ 5 ಜನಕ್ಕೆ ಪ್ರಶಸ್ತಿಯನ್ನು ಕೊಡುವಂಥದ್ದನ್ನು ನಿರ್ಣಯವನ್ನು ಮಾಡಿದ್ದೀವಿ. ಈ ಬಾರಿಯಿಂದ ಕೆಂಪೇಗೌಡ ಜಯಂತಿನ ಅದ್ಧೂರಿಯಾಗಿ ಆಚರಣೆ ಮಾಡೋಕ್ಕೆ ನಿರ್ಧಾರ ಮಾಡಿದ್ದೀವಿ.
ಕೆಂಪೇಗೌಡರು ಪ್ರತಿಮೆ ಮಾಡಬೇಕು ಅನ್ನೋದು ಹಲವಾರು ದಿನಗಳ
ಕೆಂಪೇಗೌಡ ಪಾರ್ಕನ್ನು ಆಲ್ರೆಡಿ ಮಾಡಿದ್ದಾರೆ. ಅದಕ್ಕೀಗ ನಾನು ಹಣವನ್ನು ಸರ್ಕಾರದ ವತಿಯಿಂದ ಫಂಡನ್ನು ಹಾಕಿ ಆ ಪಾರ್ಕನ್ನು ಅಭಿವೃದ್ಧಿ ಮಾಡಿ ಅಲ್ಲೊಂದು ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಅಲ್ಲೊಂದು ಅಶ್ವಾರೂಢ ಕೆಂಪೇಗೌಡರ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ನಿರ್ಣಯವನ್ನು ಕೈಗೊಂಡಿದ್ದೀವಿ.
ಚೆಕ್ ಚೆಕ್ ಚೆಕ್.
ಅದು
30ನೇ ತಾರೀಕು. 30.
30ನೇ ತಾರೀಕು ಮಂಡ್ಯದ ಎಲ್ಲ ಪ್ರಗತಿಪರರು, ಎಲ್ಲ ಸಾರ್ವಜನಿಕರು ಅದ್ಧೂರಿ ಕೆಂಪೇಗೌಡ ಜಯಂತಿಯಲ್ಲಿ ಭಾಗವಹಿಸಬೇಕು. ಅವತ್ತು ಇನ್ನು ವಿವಿಧ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಏನೇನು ಅಂತ.
ಸರಿ, ಚೆಕ್ ಕೊಡಿ.
ಹಲವು ದಿನಗಳಿಂದ ಶುಗರ್ ಫ್ಯಾಕ್ಟ್ರಿಯಲ್ಲಿ ವೇಜಸ್ಸು ಈ ಸಣ್ಣ ಪುಟ್ಟ ಸಾರ್ವಜನಿಕರಿಗೆ ಏನು ಕಾರ್ಮಿಕರಿಗೆ ಬರಬೇಕಾಗಿತ್ತು, ಸರ್ಕಾರದ 10-15 ವರ್ಷದಿಂದ ನಿಂತಿತ್ತು. ನಾವು ಸರ್ಕಾರ ಬಂದಮೇಲೆ ನಾವು ಕೊಡಿಸ್ತೀವಿ ಅಂತ ಮಾತು ಕೊಟ್ಟಿದ್ದೀವಿ. ಅದರ ಅಂಗವಾಗಿ ಇವತ್ತು ಮೊದಲ ಹಂತದ ಚೆಕ್ಕನ್ನು ವಿತರಣೆ ಮಾಡಿದ್ದೀವಿ.